ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಆಗಿರ್ತೀನಿ. ಏನಪ್ಪಾ ಇವತ್ತು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಂಗಳೂರು ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆನಲ್ಲಿ ನಿಂತಿರ್ತೀನಿ. ಈ ಭಾಗಕ್ಕೆ ಹೋದ್ರೆ ಆ ಮಂಗಳೂರು, ಈ ಭಾಗಕ್ಕೆ ಹೋದ್ರೆ ಇದು ಬೆಂಗಳೂರಿಗೆ ಹೋಗುವಂತ ರಸ್ತೆ. ನಾವು ನೋಡ್ಬೋದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ರಸ್ತೆಗೆ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಇದು ನಾನು ಇವತ್ತು ನಿಂತಿರೋದು ಕೌಡಳ್ಳಿಗೆ ಪಾಸ್ ಆಗುವಂತ ಜಂಕ್ಷನ್ ಅಲ್ಲಿ ನಿಂತಿರ್ತೀನಿ, ಪಟ್ಟಣದ ಹೊರಭಾಗದಲ್ಲಿ ಆ ಕೌಡಳ್ಳಿಗೆ ಹೋಗುವ ಜಂಕ್ಷನ್ ಅಲ್ಲಿ ನಿಂತಿರ್ತೀನಿ. ಯಾಕೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ತಾವು ನೋಡ್ಬೋದು ಜಾನುವಾರುಗಳು, ದನ ಕರುಗಳು, ಈ ಪ್ರತಿ ಒಂದು ದನ ಕರುಗಳು ಸಹ ಆ ಕಡೆ ರಸ್ತೆಯ ಬಲಭಾಗ, ರಸ್ತೆಯ ಎಡಭಾಗ, ರಸ್ತೆಯ ಮಧ್ಯದಲ್ಲಿ ದನ ಕರುಗಳಿರುತ್ತೆ. ಈ ದನ ಕರುಗಳು ಇಲ್ಲಿಗೆ ಬರ್ಲಿಕ್ಕೆ ಹೇಗೆ ಸಾಧ್ಯ? ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನೋಡಿ, ಅಲ್ಲಿ ಕಾರ್ ಬರ್ತಾ ಇದೆ ನೋಡಿ, ಅದು ಆ ದನ ಆತರ ಅಡ್ಡ ಹೋಗುತ್ತೆ. ಆ ಅಡ್ಡ ಹೋಗುವಂತ ಸಾಧ್ಯದಲ್ಲಿ ಈ ದನಗಳು ಸಹ ಸಾಯುತ್ತೆ. ತದಾದ ನಂತರ ಆ ವಾಹನ ಸವಾರರು ಸಹ ಹೆಚ್ಚು ಕಮ್ಮಿ ಆದ್ರೆ ಸತ್ತೋಗುವಂತ ಸಾಧ್ಯತೆ ಇರುತ್ತೆ. ಯಾರು ಸಹ ಇದ್ರ ಬಗ್ಗೆ ಅಷ್ಟೊಂದು ಗಮನ ಹರಿಸ್ತಾ ಇಲ್ಲ. ಇವತ್ತು ನೋಡಿ, ಆಗ ಹಸುನ ನೋಡಿ, ಹಸು ಹೋಗ್ತಾ ಇದೆ. ಈ ಹಸು ಹೋಗ್ಲಿಕ್ಕೆ ಮೂಲ ಕಾರಣನೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆಯ ಎಡಬದಿ ಮತ್ತೆ ರಸ್ತೆಯ ಬಲಬದಿ ಏನಿದೆ ಅದನ್ನ ಬ್ಯಾರಿಕೇಡ್ ಹಾಕಿ ಬ್ಯಾರಿಕೇಡ್ ನಿರ್ಮಾಣ ಮಾಡಿ ಅಂತೇಳಿ ಹಂತ ಹಂತವಾಗಿ ನಾವು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರ ಕೈಲಿ ನಾವು ಕೇಳ್ಕೊಳ್ತಾನೆ ಇದೀವಿ. ಆದ್ರೂ ಸಹ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವರು ಇದನ್ನ ನಿರ್ಲಕ್ಷಿಸ್ತಾನೆ ಇದ್ದಾರೆ. ಈ ಸುಖಕ್ಕೆ ಯಾಕೆ ನಾವು ಟೋಲ್ ಕಟ್ಟಬೇಕು? ಈ ಟೋಲ್ ಕಟ್ಟಿ ಇಲ್ಲಿ ಟೋಲ್ ರಸ್ತೆ ಅಂದ್ರೆ ಏನು? ಸೇಫ್ಟಿ ಇರಬೇಕು ರಸ್ತೆ, ರಸ್ತೆಗೆ ಒಂದೇ ಇರಬಾರ್ದು, ರಸ್ತೆ ಎಡಬದಿ ಬಲಬದಿಯಿಂದ ದನಕರುಗಳು ಬರಬಾರ್ದು, ಈ ರೀತಿ ಇರುತ್ತೆ. ಅದೇ ರಾಷ್ಟ್ರೀಯ ಹೆದ್ದಾರಿ ಅವರು ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಟೋಲ್ ಸಂಗ್ರಹಣೆಯನ್ನ ಮಾಡ್ಬಿಟ್ಟು ಈ ಒಂದು ಅವೈಜ್ಞಾನಿಕ ಕಾಮಗಾರಿನ ಮಾಡಿದರೆ ಇದ್ರ ವಿರುದ್ಧ ಮಲೆನಾಡು ರಕ್ಷಣಾ ಸೇನೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇವತ್ತು ಏನು ಆ ಈ ಟೋಲ್ ನಿರ್ವಹಣೆ ಮಾಡ್ತಾ ಇದೆ, ಆ ಟೋಲ್ನ ಮುಂಭಾಗ ನಾವು ಮಲೆನಾಡು ರಕ್ಷಣಾ ಸೇನೆಯವರು ಆಹೋರಾತ್ರಿ ಧರಣಿನ ಹಮ್ಮಿಕೊಳ್ತೀವಿ. ಯಾಕಪ್ಪ ಅಂತ ಅಂದ್ರೆ, ಈ ಒಂದು ಮೂಕ ಪ್ರಾಣಿಗೆ ನಾವ್ ಹೇಳಲಿಕ್ಕಾಗಲ್ಲ, ಬರ್ಬೇಡಪ್ಪ ನೀನ್ ಇಲ್ಲಿ ಅಂತ ಮೂಕ ಪ್ರಾಣಿಗೆ ನಾವ್ ಹೇಳಲಿಕ್ಕಾಗಲ್ಲ. ಇಲ್ಲಿ ಈ ರಸ್ತೆನಲ್ಲಿ ದಂಧೆನೆ ಮಾಡ್ತಾ ಇದಾರಲ್ಲ, ಟೋಲ್ ನ ಸಂಗ್ರಹಣೆ ಮಾಡಿ ದಂಧೆ ಮಾಡ್ತಾ ಇದಾರಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಹಾಗೂ ಟೋಲ್ನವರ ವಿರುದ್ಧ ಹಾಗೂ ಇಲ್ಲಿ ಏನು ಒಂದು ರಾಷ್ಟ್ರೀಯ ಹೆದ್ದಾರಿನ ನಿರ್ವಹಣೆ ಮಾಡ್ತಾ ಇರುವಂತ ಅವ್ರ ಹೆಸರೇನ್ರಿ, ಇಲ್ಲಿ ಈಗ ಆಲ್ರೆಡಿ ಮಾಡ್ತಾ ಇದಾರಲ್ಲ, ನಿರ್ವಹಣೆ ಮಾಡ್ತಾ ಇದಾರಲ್ಲ, ಅವರುಗಳ ವಿರುದ್ಧ ನಾವು ಇಲ್ಲಿ ಹೋರಾಟನ ಹಮ್ಮಿಕೊಳ್ತೀವಿ. ಹಲವಾರು ಜನ ಈಗಾಗಲೇ ಶಾಶ್ವತವಾಗಿ ಅಂಗವಿಕಲರಾಗಿದ್ದಾರೆ. ಹಲವಾರು ಪ್ರಾಣಿಗಳು, ಹಲವಾರು ದನಕರುಗಳು ಇವತ್ತು ಇಲ್ಲಿ ಜೀವನ ಜೀವನ ಕಳ್ಕೊಂಡಿದ್ದಾವೆ. ಇದಕ್ಕೆ ಉದಾಹರಣೆ ಅನ್ನೋ ಹಾಗೆ ಮೊನ್ನೆನೂ ಸಹ ಒಂದು ಇಲ್ಲಿ ಹಸು ಆ ಕಾರಿಗೆ ಗುದ್ದುಬಿಟ್ಟು ಹಸು ಸತ್ತೋಯ್ತು. ಇಲ್ಲಿ ತುಂಬಾನೇ ಹೇಳಲಿಕ್ಕೆ ಬರ ಲೆಕ್ಕಕ್ಕೆ ಬರಲ್ಲ ಅಷ್ಟು ಹಸುಗಳು ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿನಲ್ಲಿ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾವೆ. ಹಾಗೇನೆ ಶಾಶ್ವತವಾಗಿ ಜನರು ಸಹ ಅಂಗವಿಕಲರಾಗ್ತಾ ಇದ್ದಾರೆ, ತನ್ನ ಪ್ರಾಣವನ್ನು ಸಹ ಕಳ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ನೇರ ಹೊಣೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ.
ಏನಾದ್ರೂ ರಸ್ತೆ ಎಡಬದಿ ಬಲಬದಿನಲ್ಲಿ ತಾವು ಬ್ಯಾರಿಕೇಡ್ಗಳನ್ನ ನಿರ್ವ ನಿರ್ಮಿಸದಲೆ ಈ ರೀತಿಯ ಅಜಾಗರೂಕತೆಯನ್ನು ಮುಂದಿನ ದಿನಗಳಲ್ಲಿ ಏನಾದರೂ ತಾವು ಮಾಡಿದ್ರೆ ನಾವು ಮಲೆನಾಡು ರಕ್ಷಣಾ ಸೇನೆಯಿಂದ ಸದ್ಯದಲ್ಲೇ ಏನು ಚೌಳುಗೆರೆ ಟೋಲ್ ಇದೆ, ಆ ಟೋಲಿನ ಬಳಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾನು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂತ ಅಂದ್ರೆ ಇದನ್ನ ಸನ್ಮಾನ್ಯ ಶ್ರೀ ಡಿ ಸಿ ಅವರು ನೋಡ್ಬೇಕು ಈ ವಿಡಿಯೋನ. ಅವರಿಗೆ ಲಕ್ಷಾಂತರ ರೂಪಾಯಿ ಪ್ರತಿದಿನ ಲಕ್ಷಾಂತರ ರೂಪಾಯಿ ಟೋಲ್ ಸಂಗ್ರಹಣೆ ಮಾಡ್ಲಿಕ್ಕೆ ಬಿಟ್ಟಿದಿರಲ್ಲ, ಬಂದ್ ಮಾಡಿಸಿ ಟೋಲ್ನ, ಇಲ್ಲ ಟೋಲ್ನ ಓಪನ್ ಮಾಡಿಸಿ. ಈ ಟೋಲ್ ಇಂದ ಯಾರಿಗೂ ಅವಶ್ಯಕತೆ ಇಲ್ಲ, ರಸ್ತೆನೂ ಸಹ ಸರಿ ಇಲ್ಲ. ಈ ತರ ಅವೈಜ್ಞಾನಿಕವಾಗಿ ಮಾಡ್ತಾ ಇದಾರೆ, ಜ ಪ್ರಾಣಿಗಳ ಜೀವ ತೆಗಿತಾ ಇದಾರೆ, ಜನಗಳ ಜೀವ ತೆಗಿತಾ ಇದಾರೆ. ಎಚ್ಚರಿಕೆಯ ಸಂದೇಶ ಅಂದ್ಕೊಳ್ಳಿ ಇದನ್ನ ಮಾನ್ಯ ಆ, ಸನ್ಮಾನ್ಯ ಶ್ರೀ ಆ, ನಮ್ಮ ಸಾರಿಗೆ ಸಚಿವರೇ. ನಮಸ್ತೆ.